ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭ ಮಧ್ಯಾಹ್ನ. ಎಲ್ರಿಗೂ IPLನಲ್ಲಿ EL CLASICO ಅಥವಾ ಗ್ರೇಟೆಸ್ಟ್ ಮ್ಯಾಚಸ್ ಅಂದರೆ ನೆನಪಾಗೋದು MI versus RCB, MI versus CSK, ಹಾಗೆಯೇ CSK versus RCB ಈ ಥರದ ಮ್ಯಾಚ್ಗಳು. ಆದರೆ ನಿಮಗೆ ಗೊತ್ತಿಲ್ಲದಾಗೇ RR versus PBKS ಕೂಡ ಇದೇ ಥರ ಸಾಲಿನಲ್ಲಿ ಸೇರೋ ಥರ ಇದೆ. ಯಾಕಂದರೆ ಥ್ರೂ ಔಟ್ the year ಯಾವ್ಯಾವ ಥರ ಆಗಿದೆ ಅಂದರೆ ಎಲ್ಲ ಕ್ಲೋಸ್ ಗೇಮು ಹೋಗಿದೆ. ಇವರಿಬ್ಬರು ಆಡಿದಾಗೆಲ್ಲ ಸಖತ್ ಕಾಂಪಿಟೇಷನ್ ಇರುತ್ತೆ. ಹಾಗಾದರೆ 2020ರಿಂದ ಮ್ಯಾಚಸ್ ಹೇಗಾಗಿದೆ ಇವರೆರಡರ ನಡುವೆ ಅಂತ ನೋಡ್ಕೊಂಡು ಬರೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟ್ ಪಡೆಯಿರಿ. ಬನ್ನಿ ವಿಡಿಯೋನ ಶುರು ಮಾಡೋಣ. 2020ರಲ್ಲಿ ಪಂಜಾಬ್ ಕಿಂಗ್ಸ್ ಮತ್ತು ರಾಜಸ್ಥಾನ್ ರಾಯಲ್ಸ್ ನಡುವಿನ ಪಂದ್ಯ ಹೀಗೆ ನಡೆದಿತ್ತು. ಮೊದಲು ಬ್ಯಾಟಿಂಗ್ ಮಾಡಿದ ಪಂಜಾಬ್ ಕಿಂಗ್ಸ್ ತಂಡ 223 ರನ್ ಗಳಿಸಿತ್ತು. ಅದನ್ನು ಚೇಸ್ ಮಾಡಲು ರಾಜಸ್ಥಾನ್ ರಾಯಲ್ಸ್ 13.3 ಓವರ್ಸ್ಗಳನ್ನು ತೆಗೆದುಕೊಂಡಿತ್ತು. ಅಂದರೆ ಕೊನೆಯ ಓವರ್ನಲ್ಲಿ ಈ ಮ್ಯಾಚ್ ಥ್ರಿಲ್ಲಿಂಗ್ ಫಿನಿಷನ್ನು ಪಡೆದುಕೊಂಡಿತ್ತು. ಈ ಮ್ಯಾಚ್ ನಡೆದಿದ್ದು 27 ಸೆಪ್ಟೆಂಬರ್ 2020ರಲ್ಲಿ. ಇನ್ನು ಮುಂದಿನ ಮ್ಯಾಚು 2021ರಲ್ಲಿ ಬರೋದಾದರೆ ರಾಜಸ್ಥಾನ್ ರಾಯಲ್ಸ್ 185ಕ್ಕೆ ಆಲ್ಔಟ್ ಆಗಿತ್ತು 20 ಓವರ್ನಲ್ಲಿ. ಇದನ್ನು ಚೇಸ್ ಮಾಡಲು ಹೊರಟ ಪಂಜಾಬ್ ಕಿಂಗ್ಸ್ ತಂಡ 183 ರನ್ ಗಳಿಸಿತ್ತು 20 ಓವರ್ಗಳಲ್ಲಿ. ಇದರಿಂದ ರಾಜಸ್ಥಾನ್ ರಾಯಲ್ಸ್ ರೋಚಕ 2 ರನ್ಗಳ ವಿಕ್ಟರಿಯನ್ನು ಪಡ್ಕೊಂಡಿತ್ತು. ಇನ್ನು ಇದೇ ವರ್ಷದ ಮತ್ತೊಂದು ಮ್ಯಾಚ್ ಪಂಜಾಬ್ ಕಿಂಗ್ಸ್ ತಂಡ 221 ರನ್ ಹೊಡೆದಿತ್ತು 20 ಓವರ್ಗಳಲ್ಲಿ. ಅದಕ್ಕೆ ಪ್ರತಿಯಾಗಿ ರಾಜಸ್ಥಾನ್ ರಾಯಲ್ಸ್ 217 ರನ್ಗಳಿಗೆ 7 ವಿಕೆಟ್ ಕಳೆದುಕೊಳ್ಳುವಷ್ಟು ಹೊಡೆಯಿತು. ಇದರಿಂದ ಪಂಜಾಬ್ ಕಿಂಗ್ಸ್ ತಂಡ ಕೊನೆಯ ಓವರ್ನಲ್ಲಿ 4 ರನ್ಗಳ ರೋಚಕ ಜಯವನ್ನು ಸಾಧಿಸಿತು. ಇದು ಕೂಡ 2021ರ ಮ್ಯಾಚ್. ಇನ್ನು 2022ರಲ್ಲಿ ನಡೆದ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ತಂಡ ಮೊದಲು ಬ್ಯಾಟ್ ಮಾಡಿ 189 ರನ್ಗಳ ಮೊತ್ತವನ್ನು ಕಲೆ ಹಾಕಿತ್ತು. ಇದನ್ನು ರಾಜಸ್ಥಾನ್ ರಾಯಲ್ಸ್ ತಂಡ 190 ರನ್ ಹೊಡೆಯುವ ಮೂಲಕ 19.4 ಇನ್ನು 2 ಬಾಲ್ ಉಳಿಯುವಾಗ ಮ್ಯಾಚನ್ನು ಮುಗಿಸಿತ್ತು. ಇದರಿಂದಾಗಿ ಈ ಮ್ಯಾಚ್ ಕೂಡ ರೋಚಕ ಫಿನಿಷನ್ನು ಪಡೆದುಕೊಂಡಿತ್ತು. ಇನ್ನು 2023ರ ಪಂದ್ಯವನ್ನು ನೋಡೋದಾದರೆ ಪಂಜಾಬ್ ಕಿಂಗ್ಸ್ ಮೊದಲು ಬ್ಯಾಟಿಂಗ್ ಮಾಡಿತ್ತು, 187 ರನ್ಗಳನ್ನು ಗಳಿಸಿತ್ತು. ಇದನ್ನು 2 ಬಾಲ್ ಇರುವಾಗ ಮತ್ತೊಮ್ಮೆ ರಾಜಸ್ಥಾನ್ ರಾಯಲ್ಸ್ ಅವರು ಚೇಸ್ ಮಾಡಿದರು. ಇದರಿಂದಾಗಿ ಈ ಮ್ಯಾಚ್ ಕೂಡ ಥ್ರಿಲ್ಲಿಂಗ್ ಫಿನಿಷನ್ನು ಪಡೆದುಕೊಂಡಿತ್ತು ಅಂತಲೇ ಹೇಳ್ಬೋದು. ಇನ್ನು 2023ರ ಮತ್ತೊಂದು ಪಂದ್ಯ ನೋಡಬೇಕು ಅಂದರೆ ಪಂಜಾಬ್ ಕಿಂಗ್ಸ್ ಮೊದಲು ಬ್ಯಾಟಿಂಗ್ ಮಾಡಿ 197 ರನ್ಗಳನ್ನು ಗಳಿಸಿತ್ತು. ಇದನ್ನು ಬೆನ್ನತ್ತಿದ ರಾಜಸ್ಥಾನ್ ರಾಯಲ್ಸ್ 192 ರನ್ಗಳನ್ನು ಗಳಿಸುವ ಇದರಿಂದ ಪಂಜಾಬ್ ಕಿಂಗ್ಸ್ ಕಡೆ ಹೋಯಿತು. ಪಂಜಾಬ್ ಕಿಂಗ್ಸ್ 5 ರನ್ಗಳ ರೋಚಕ ಜಯವನ್ನು ಸಾಧಿಸಿತು. ಯಪ್ಪ, ಏನು ರೈವಲ್ರಿಗಳು ಇವ್ರದ್ದು. ನಿನ್ನೆ ಪಂದ್ಯ ನೋಡಿದ್ರಲ್ಲ ನೀವು, ಇನ್ನು ಒಂದು ಬಾಲ್ ಇರಬೇಕಾದ್ರೆ ರಾಜಸ್ಥಾನ್ ಚೇಸ್ ಮಾಡಿತ್ತು 147 ರನ್ನನ್ನು. ಹೆಟ್ಮಾಯರ್ ಅವರಿಂದ ಅತ್ಯುತ್ತಮ ಪರ್ಫಾರ್ಮೆನ್ಸ್ ಬಂತು. 2020ರಿಂದ ಇದೇ ರೀತಿ ರೋಮಾಂಚಕ ಪಂದ್ಯಗಳನ್ನು ಕೊಡ್ತಾ ಇರೋ RR ಮತ್ತು PBKS ಯಾಕೆ one of the greatest rivalry ಆಗಬಾರ್ದು ಅಂತ IPLನಲ್ಲಿ ಅಂತ ಎಲ್ಲ ಈಗ ಅಭಿಪ್ರಾಯ ಪಡ್ತಾ ಇದ್ದಾರೆ. ನಿಜವಾಗ್ಲೂ ಆ ಥರದ್ದೇ ನಡೆದಿದೆ. ಎಲ್ಲ ಕ್ಲೋಸ್ ಫಿನಿಶ್, ಎಲ್ಲ last match finish, last hour finishes ನಡೀತಾ ಇದೆ ಈ ಎರಡು ನಡುವಿನ ಪಂದ್ಯದಲ್ಲಿ. ಹಾಗಾಗಿ ಇದನ್ನು ಕೂಡ ಗ್ರೇಟೆಸ್ಟ್ ಮ್ಯಾಚಸ್ ಆಗುತ್ತೆ ಅಂತ ಎಲ್ಲರೂ ಈ ಸೀಸನಿಂದ ಹೇಳ್ತಾ ಇದ್ದಾರೆ. ಮತ್ತು ಇನ್ನೊಂದು ಮ್ಯಾಚ್ ಇದೆ ಈ ಸೀಸನ್ನಲ್ಲಿ, ಹಾಗಾಗಿ ಆ ಮ್ಯಾಚ್ ಕೂಡ ಕ್ಲೋಸ್ ಆಗುತ್ತೆ ಅಂತ ಈ ಅಂಕಿಅಂಶಗಳಿಂದ ಹೇಳ್ಬೋದು. ಹಾಗಾಗಿ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು.